ಕನ್ನಡ ಕಿರುತೆರೆಯಲ್ಲಿ ಲಕ್ಷ್ಮಿ ಬಾರಮ್ಮ ಸೀರಿಯಲ್ ತನ್ನದೇ ಆದ ಅಭಿಮಾನಿ ಬಳಗವನ್ನ ಗಳಿಸಿಕೊಂಡಿದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮಿ ಬಾರಮ್ಮ ಧಾರಾವಾಹಿ ಪ್ರೇಕ್ಷಕರ ಪ್ರೀತಿ ಪ್ರೋತ್ಸಾಹವನ್ನ ಗಳಿಸಿಕೊಂಡಿದೆ. ಯಶಸ್ವಿಯಾಗಿ ಮುನ್ನುಗ್ತಾ ಇದೆ ಕೂಡ. ದಿನ ಕಳೆದಂತೆ ರೋಚಕವಾಗ್ತಾ ಇರುವುದನ್ನ ರೋಚಕ ತಿರುವನ್ನ ಪಡೆದುಕೊಳ್ಳುತ್ತಿರುವ ಮೂಲಕ ವೀಕ್ಷಕರಿಗೆ ಮನೋರಂಜನೆಯನ್ನ ನೀಡ್ತಾ ಇದೆ. ಈಗಂತೂ ಲಕ್ಷ್ಮಿ ಬಾರಮ್ಮ ಸೀರಿಯಲ್ ಕಥೆಯನ್ನ ಬಹಳ ರೋಚಕವಾಗಿ ತೆರೆಗೆ ತರ್ತಾ ಇದ್ದಾರೆ. ಅದರಂತೆ ಒಂದು ವಾರದಿಂದ ನಡೀತಾ ಇರೋ ಎಪಿಸೋಡ್ಗೆ ವೀಕ್ಷಕರಿಂದ ಭರ್ಜರಿ ರೆಸ್ಪಾನ್ಸ್ ಪಡೆದುಕೊಳ್ತಾ ಇದೆ. ಹೌದು, ಕತೆಗೆ ಬರೋದಾದ್ರೆ ಕಾವೇರಿಯ ಅಸಲಿ ಮುಖವಾಡ ಕಳಚುತ್ತೆ ಅಂತ ಬೆಟ್ಟದ ತುದಿಯಲ್ಲಿ ಮಂಟಪವನ್ನ ಹಾಕಿಸಿದ್ದಳು ಕೀರ್ತಿ. ಅದಕ್ಕಾಗಿ ಕಾವೇರಿಯನ್ನ ಡೋಲು ಬಡಿಸುತ್ತಲೇ ಅಲ್ಲಿಗೆ ಕರೆಸಿಕೊಂಡಿದ್ಲು. ಅದೇ ಸಮಯದಲ್ಲಿ ಕಾವೇರಿ ಹಾಗೂ ಕೀರ್ತಿ ನಡುವೆ ಮಾತಿನ ಚಕಮಕಿ ನಡೆದಿದೆ. ಆ ವೇಳೆ ಕೀರ್ತಿ ಮುಂದೆ ಮತ್ತೆ ಕಾವೇರಿ ನಾಟಕ ಮಾಡಿ ಬೆಟ್ಟದ ಮೇಲಿಂದ ಕೀರ್ತಿ ಕೆಳಗೆ ಬಿದ್ದಿದ್ಲು. ಬಳಿಕ ತನಗೆ ಏನು ಗೊತ್ತಿಲ್ಲದ ಹಾಗೆ ಮನೆಯವರ ಮುಂದೆ ನಾಟಕ ಆಡ್ತಾ ಇದ್ದಾಳೆ. ಇನ್ನು ಕೀರ್ತಿಯ ಪಾತ್ರಕ್ಕೆ ನ್ಯಾಯ ಸಿಗದೆ ಕೊನೆ ಮಾಡಿರೋದಕ್ಕೆ ಪ್ರೇಕ್ಷಕರು ನಿರ್ದೇಶಕರ ಮೇಲೆ ಕೋಪಗೊಂಡಿದ್ದಾರೆ. ಕೀರ್ತಿಗೆ ಏನಾಗಿದೆ? We miss you Keerthi. ಸತ್ಯ ಹುಡುಕೋಕೆ ಹೋಗಿದ್ದ ಕೀರ್ತಿ ಮತ್ತೆ ಬದುಕಿ ಬರೋದೇ ಇಲ್ವಾ? ಯಾಕೆ ಕೀರ್ತಿಯನ್ನ ತೆರೆ ಮೇಲೆ ತೋರಿಸ್ತಾ ಇಲ್ಲ? ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿಸ್ಬೇಕು, ಕಾವೇರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಕಮೆಂಟ್ ಹಾಕುವ ಮೂಲಕ ಕೀರ್ತಿ ಪರವಾಗಿ ಅಭಿಮಾನಿಗಳು ಜನರು ಮಾತನಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಲಕ್ಷ್ಮಿ ಬಾರಮ್ಮ ಸೀರಿಯಲ್ ಯಾವ ರೀತಿ ಟ್ವಿಸ್ಟ್ ಅನ್ನ ಪಡೆದುಕೊಳ್ಳುತ್ತೆ ಅಂತ ಕಾದು ನೋಡ್ಬೇಕಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ.